ರಾಜ್ಯಸಭೆ ಚುನಾವಣೆಯಲ್ಲಿ ಜೆಡಿಎಸ್ಗೆ ಕಾಂಗ್ರೆಸ್ ಶಾಕ್. ರಾಜ್ಯಸಭೆ ಚುನಾವಣೆಯಲ್ಲಿ ಜೆಡಿಎಸ್ಗೆ ಕಾಂಗ್ರೆಸ್ ಮಾಸ್ಟರ್ ಸ್ಟ್ರೋಕ್ ಕೊಡುವುದಕ್ಕೆ ತಯಾರಿಯಾಗಿದೆ. JDS ಶಾಸಕ ಶರಣಗೌಡ ಕಂದಾಕೂರ್ಗೆ ಕಾಂಗ್ರೆಸ್ ಗಾಳ ಹಾಕ್ತಿದ್ಯಾ ಅನ್ನೋ ಪ್ರಶ್ನೆ. ಹೌದು, ಕಾಂಗ್ರೆಸ್ಸಿಗರು ಸಂಪರ್ಕ ಮಾಡಿದ್ದಾರೆ ಎಂದಿದ್ದಾರೆ ಶರಣಗೌಡ. ರಾಜ್ಯಸಭೆ ಚುನಾವಣೆಯಲ್ಲಿ ಅಡ್ಡ ಮತದಾನವೂ ಕೂಡ ಆಗಬಹುದು ಎಂದಿದ್ದಾರೆ. ಯಾದಗಿರಿಯಲ್ಲಿ JDS ಶಾಸಕ ಶರಣಗೌಡ ಕಂದಾಕೂರ್ ಹೇಳಿಕೆಯನ್ನು ಕೊಟ್ಟಿರುವುದು. ರಾಜಕೀಯದಲ್ಲಿ ಎಲ್ಲರೂ ಸಂಪರ್ಕ ಮಾಡೋದು ಸಹಜ, ಅದು ಸ್ವಾಭಾವಿಕ. ಸಂಪರ್ಕ ಮಾಡಿದವರ ಹೆಸರನ್ನ ಮಾತ್ರ ಇಲ್ಲಿ ಶರಣಗೌಡ ಬಹಿರಂಗಪಡಿಸಿಲ್ಲ. ರಾಜ್ಯಸಭೆ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿ ಸ್ಪರ್ಧೆಯನ್ನ ಮಾಡಿದ್ದಾರೆ. ಕಾಂಗ್ರೆಸ್ನವರು ನಮ್ಮನ್ನ ಸಂಪರ್ಕ ಮಾಡಿದ್ದಾರೆ ಅಂತ ಹೇಳಿ ಶರಣಗೌಡ ಕಂದಾಕೂರ್ ಅವರು ಬಾಂಬ್ ಸಿಡಿಸಿದ್ದಾರೆ. ಚುನಾವಣೆಯಲ್ಲಿ ಅಡ್ಡ ಮತದಾನ ಸಹಜ ಪ್ರಕ್ರಿಯೆ ಅಂತ ಕೂಡ ಹೇಳಿದ್ದಾರೆ ಗುರುಮಠಕಲ್ JDS ಶಾಸಕ ಶರಣಗೌಡ ಕಂದಾಕೂರ್.
ಚುನಾವಣೆಗಳು ಬಂದಾಗ ಸಹಜವಾಗಿ ಒಂದು ನೋಡಿ, ರಾಜಕೀಯದಾಗ ಎಲ್ಲರೂ ಎಲ್ಲರಿಗೆ ಸಂಪರ್ಕ ಮಾಡ್ತಕ್ಕಂಥದ್ದು ಸ್ವಾಭಾವಿಕ. ಸಹಜವಾಗಿ ಇಂಥ ಚುನಾವಣೆಗಳು ಬಂದಾಗ ಸಹಜವಾಗಿ ಒಂದು ಪಕ್ಷದವ್ರು ಸಂಪರ್ಕ ಮಾಡಿದ್ದಾರೆ, ನಮಗೂ ಮಾಡಿದ್ದಾರೆ. ಸ್ಪೆಸಿಫಿಕ್ಕಾಗಿ ಕಾಂಟ್ ಸೇ ನೇಮ್, ಸಂಪರ್ಕ ಮಾಡಿದ್ದಾರೆ, ಕೇಳಿದ್ದಾರೆ. ನೋಡ್ರಿ, ಈಗ ಮೈತ್ರಿ ಸರ್ಕಾರದಾಗ ಕ್ಯಾಂಡಿಡೇಟ್ ನಾವು ಹಾಕಿ ಅಂದ್ಮೇಲೆ ಮೇಲೆ ವಿರೋಧದವ್ರು ಸಂಪರ್ಕ ಮಾಡ್ತಾರೆ, ಆಡಳಿತದವ್ರು ಯಾಕೆ ಸಂಪರ್ಕ ಮಾಡ್ತಾರೆ?
ಅಲ್ಲ ಸರ್, ಕಾಂಗ್ರೆಸ್ದವರು ಸಂಪರ್ಕ ಮಾಡ್ತಾ ಇದ್ದಾರೆ ಅಂತ ಮಾಡಿದ್ದಾರೆ.
ಮಾಡಿದ್ದಾರೆ, ಮಾಡಿದ್ದಾರೆ, ಹೇಳ್ತೀನಿ, ಅದ್ರಾಗ ಏನು ತಪ್ಪಿದೆ? ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ ನಾನು. ಖಂಡಿತವಾಗಿ ಇನ್ನೂ ನಾನು ನಿರ್ಧಾರ ಮಾಡಿಲ್ಲ, ನಿರ್ಧಾರ ಮಾಡಿ ತಿಳಿಸ್ತೀವಿ. ಇವೆಲ್ಲ ಚುನಾವಣೆದಾಗ ಎಲ್ಲ ಸಹಜ ಪ್ರಕ್ರಿಯೆಗಳು. ಅವರು ನಿಂತಾಗ ಇವರು ಏನಪ್ಪ ಅಂತಂದ್ರೆ ಮಾಡಿಸಿರ್ತಕ್ಕಂಥದ್ದು, ಇವರು ನಿಂತಾಗ ಅವ್ರು ಮಾಡಿಸಿರ್ತಕ್ಕಂಥದ್ದು ಅನೇಕ ಇತಿಹಾಸಗಳು ಇದೆ, ಆಗ್ಬೋದು.